ಕೆಲಸಕ್ಕೆ ಬಾರದ ಕುಮಾರ್ ಇವನು ಮೊದಲೇ ಮದುವೆ ಆಗಿದ್ದರು. ಈತ ಏಳು ಜನರ ಮುದ್ದಿನ ಗಂಡ ಆಗೋ ಕನಸು ಕಾಣ್ತಾನೆ. ಒಬ್ಬಳನ್ನ ಮದುವೆ ಆಗೋದೇ ಕಷ್ಟವಿರೋವಾಗ ಕುಮಾರ್ ಕಂಡ ಕನಸನ್ನ ನನಸು ಮಾಡ್ತಾನ? ಅದು ಹೇಗೆ? ಮೊದಲೇ ಮದ್ವೆ ಆಗಿದರೂ ಕೂಡ ಆತ ಇನ್ನೂ ಆರು ಜನರನ್ನ ಹೇಗೆ ಮದ್ವೆ ಆಗ್ತಾನೆ? ಇವನಿಗೂ ಈ ಇಲಿ ಮಾವಿನಕಾಯಿಗೂ ಏನು ಸಂಬಂಧ? ಹಾಗಾದ್ರೆ ಏಳು ಜನರ ಮದ್ವೆಯಾಗಲು ಏನು ಮಾಡ್ತಾನೆ ಕುಮಾರ್? ಎಲ್ಲಿ ಹೋಗ್ತಾನೆ? ಒಬ್ಬೊಬ್ಬರನ್ನ ಮದುವೆ ಆಗುವಾಗಲೂ ಒಂದೊಂದು ರೋಚಕ ತಿರುವು, ಒಬ್ಬೊಬ್ಬರಿಗೂ ಒಂದೊಂದು ಕಥೆ ಇದೆ. ಅದು ಏನು? ಇಲಿ ಮಾವಿನಕೈಯ ರಹಸ್ಯವೇನು? ಹೊಸ ಮನೆ ಬಂಟಯ್ಯ ನಾಗೋ ಕುಮಾರ್ ಏನು ಮಾಡ್ತಾನೆ? ತನಗೆ ಒದಗಿ ಬರೋ ಸಾವನ್ನ ಎದುರಿಸಿ ಹೇಗೆ ಹೊಸ ಮನೆ ಬಂಟಯ್ಯ ನಗ್ತಾನೆ? ಈ ಏಳು ಜನ ಹೆಂಡ್ತೀರು ತನ್ನ ಗಂಡ ಕುಮಾರನಿಗೆ ಬರೋ ಕಷ್ಟದಿಂದ ಅವನನ್ನು ಉಳಿಸಿಕೊಳ್ತಾರಾ? ಇಲಿ ಮಾವಿನಕೈಗೂ ಕುಮಾರ್ಗೂ ಏನು ನಂಟು? ಕೆಲಸನೇ ಮಾಡದ ಕುಮಾರ್ ಏಳು ಜನರನ್ನ ಮದುವೆ ಆಗೋದಾದ್ರೂ ಹೇಗೆ? ಮೊದಲೇ ಮದುವೆ ಆಗಿರುವ ಇವನನ್ನು ಅದು ಹೇಗೆ ಎಲ್ಲರೂ ಒಪ್ಪಿ ಮದುವೆ ಆಗುತ್ತಾರೆ? ಅವರು ಎಲ್ಲರೂ ಇವನನ್ನು ಒಪ್ಪುವ ಹಾಗ ಕುಮಾರ್ ಏನು ಮಾಡುತ್ತಾನೆ? ಇಷ್ಟು ಜನರನ್ನ ಮನ ಹೇಗೆ ಒಲಿಸುತ್ತಾನೆ? ಅಷ್ಟು ಜನರನ್ನ ಮದುವೆ ಆಗೋ ಅವನ ಕನಸು ನಿಜವಾಗುತ್ತಾ? ಆ ಕನಸನ್ನ ಅವನು ಯಾಕೆ ಕಾಣ್ತಾನೆ? ಕಂಡ ಕನಸನ್ನ ನಂಬಿ ಕುಮಾರ್ ಮುಂದೆ ಏನ್ ಮಾಡ್ತಾನೆ?